ತುಳಿತಕ್ಕೆ ಒಳಗಾದ ಸಮುದಾಯದವರಿಗೆ ಸಂವಿಧಾನದಲ್ಲಿ ವಿಶೇಷ ಕಾನೂನುಗಳಿವೆ: ಕೆ.ಎಂ ನಾಗರಾಜ್. ಪುರಾತನ ಕಾಲದಿಂದಲೂ ತುಳಿತಕ್ಕೆ ಒಳಗಾದ ದಲಿತ ಜನಾಂಗದವರನ್ನ ಸಮಾಜದಲ್ಲಿ ಮುಖ್ಯ ವಾಹಿನಿಗೆ ತರಲು ವಿಶೇಷ ಕಾನೂನನ್ನು ತರಲಾಗಿದೆ ಎಂದು ವಕೀಲರ ಸಂಘದ ಅಧ್ಯಕ್ಷ ಕೆಎಂ ನಾಗರಾಜ್ ಅವರು ತಿಳಿಸಿದರು. ಅವರು ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ನಗರಸಭೆ, ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ, ಮಡಿಲು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಪ್ರತಿಬಂಧಕ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ವಿಷಯದ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದರು. ಸಮಾಜದಲ್ಲಿ ವಾಸಿಸುವ ನಾವು ಮೊದಲು ಮನುಷ್ಯರಾಗಿ ನಮ್ಮ ಸುತ್ತಮುತ್ತಲಿನ ಜನರನ್ನ ಪ್ರೀತಿಸುವುದರ ಮೂಲಕ ಗೌರವಿಸಿ ವಿಶ್ವಾಸದಿಂದ ಸ್ನೇಹ ಸಹಬಾಳ್ವೆಯಿಂದ ಕೂಡಿಕೊಂಡು ಜೀವನ ನಡೆಸಿದರೆ ಅಸ್ಪೃಶ್ಯತೆ ಹೋಗಲಾಡಿಸಲು ಸಾಧ್ಯ ಎಂದರು. ಸಮಾಜದಲ್ಲಿ ಬದುಕ್ತಾ ಇರುವ ನಾವೆಲ್ಲರೂ ಮನುಷ್ಯರೇ ಹೊರತು ಬೇರೆ ಯಾರೂ ಅಲ್ಲ. ಇದರಿಂದ ಎಲ್ಲ ಸಮುದಾಯದವರು ಬದುಕ್ತಾ ಇರುವ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಗೌರವಿಸಿಕೊಂಡು ಜೀವನ ನಡೆಸಿದ್ರೆ ಅಸ್ಪೃಶ್ಯತೆ ಹೋಗಲಾಡಿಸಲು ಸಾಧ್ಯ. ಮತ್ತು ಪ್ರತಿನಿತ್ಯ ಗ್ರಾಮೀಣ ಭಾಗದಿಂದ ಐದುನೂರರಿಂದ ಆರುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದು ಪಾಠವನ್ನು ಕೇಳುವ ಕೊಠಡಿಗಳಲ್ಲಿ ಯಾವ ಜಾತಿ ಎಂಬುದನ್ನು ಕೇಳದೆ ಸ್ನೇಹದಿಂದ ವಿದ್ಯೆಯನ್ನು ಕಲಿಯುವ ವಿದ್ಯಾರ್ಥಿಗಳು ಮನಸ್ಸು ಮಾಡಿದರೆ ಅಸ್ಪೃಶ್ಯತೆ ನಿವಾರಣೆ ಮಾಡಲು ಸಾಧ್ಯ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ತಿಮ್ಮಯ್ಯ, ಉಪನ್ಯಾಸಕರಾದ ಕುಮಾರಸ್ವಾಮಿ, ನಾಗರಾಜ್ ಬೆಳಗಟ್ಟ, ವಸಂತಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಅಧೀಕ್ಷಕರಾದ ಅಭಿಷೇಕ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಸಂಸ್ಥೆಯ ಸಹಯೋಗದೊಂದಿಗೆ ಇವತ್ತು ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಮೇಲೆ ಏನು ನಡೀತಿರುವಂತಹ ದೌರ್ಜನ್ಯಗಳನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಇರಬಹುದು, ಆ ಒಂದು ನಿಟ್ಟಿನಲ್ಲಿ ಇಂದು ನಾವು ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ನಾವು ಪ್ರಾರ್ಥನೆ ಗೀತೆಯೊಂದಿಗೆ ನಾವು ಪ್ರಾರಂಭಿಸೋಣ. ಪ್ರಾರ್ಥನೆ ಗೀತೆಯನ್ನು ಹೇಳಲು ಬರ್ತಿದ್ದಾರೆ ನಾಗರತ್ನ, ದ್ವಿತೀಯ ಪಿ ಯು ಸಿ.
ಇದನ್ನ ಮಾಡುವಾಗ ಅದನ್ನ ಅನುಭವಿಸಿದಂತ ನೋವು ತಿಂದಂತವ್ರು ಎಂತಹ ಜನ ಇದ್ರು. ಅವರು ಪರಿಶ್ರಮದಿಂದ ಮಾಡಿದಂತ ಆಕ್ಟ್ ಪ್ರಯೋಜನ ಆಗ್ಬೇಕಂದ್ರೆ ಅದನ್ನ ಸದ್ಬಳಕೆ ಆಗ್ಬೇಕು, ವ್ಯವಸ್ಥಿತವಾದ ಸಂದರ್ಭದಲ್ಲಿ ಮಾತ್ರ ಬಳಕೆ ಆಗ್ಬೇಕು, ಅವಾಗ ಮಾತ್ರ ಆಗ್ತದೆ. ಸೊ ಇದ್ರ ಜೊತೆಗೆ ಇನ್ನೊಂದೇನಂದ್ರೆ ಬಹಳ ಮುಖ್ಯವಾಗಿ ನಾವೆಲ್ಲರೂ ತಿಳ್ಕೋಬೇಕಾಗಿರೋದು, we must first we ಯಾವುದೇ ಮಾಡಿದ್ರು ಕೂಡ ಕಾನೂನು ಪ್ರಕಾರ ಅಪರಾಧವೇ. ಸೊ ಅದರಿಂದ ಇಂಥ ಆಕ್ಟ್ಗಳಲ್ಲಿ ಇಂಥ ನೂರಾರು ಕಾನೂನುಗಳಿದಾವೆ. ಆದ್ರೆ ಆ ಕಾನೂನುಗಳಲ್ಲಿ ಮುಖ್ಯವಾದಂತದನ್ನ ಅಟ್ರಾಸಿಟಿ ಒಂದು ಜವಾಬ್ದಾರಿ ನಮ್ಗೆ. ನಾನು ನಿನ್ನೆ ಕೂಡ ಅದೇ ಹೇಳಿದೆ ಆ ಕಾಲೇಜ್ ಹೋದಾಗ, ಈ ಮನಸ್ಸು ಮಕ್ಕಳ ಮಕ್ಕಳ ನೀವು ತಂದು ಕೊಡ್ಬೇಕಾಗಿಲ್ಲ, ಸುಮ್ನೆ ಎಲ್ಲ ಬಿಸಾಕ್ರೆ ಸಾಕು, ಅದ್ರ ಬರೀ ಹೇರ್ಕೊಳ್ಳುತ್ತೆ, ಅದ್ರೊಳಗೆ ಇರುತ್ತೆ ಕೆಲವು ಅಂಶಗಳು ಇರ್ಕೊಂಡ್ಬಿಡುತ್ತೆ, ತಗೊಂಡಾಗ ಗೊತ್ತಾಗುತ್ತೆ. ಹಂಗೆ ಈಗ ನಿಮ್ಮ ಮನಸ್ಸು ಪ್ರತಿಯೊಂದು.
ಗುರುಪಡಿಸುವಂತಹ ಒಂದು ಅರಿವನ್ನು ಮೂಡಿಸಬೇಕಾಗಿದೆ ಅಂತ ಹೇಳ್ತೀನಿ. ಅಭಿಷೇಕ್ ಸರ್ಗೆ ನಾನು ಮರ್ತು ಬಿಟ್ಟಿದ್ದೆ, ಅವರಿಗೂ ಸಹ ನಾನು ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಈ ಕಾರ್ಯಕ್ರಮಗಳು ನಡೆಸಬೇಕಾದ್ರೆ ಈ ಕಾರ್ಯಕ್ರಮಗಳು ನಡೆಸೋದ್ರಿಂದ ಏನಾಗುತ್ತೆ ಅಂತ ವಿದ್ಯಾರ್ಥಿ ದಶೆಯಲ್ಲಿ ನಮಗೆ ಈ ಏನೆಲ್ಲ ಮನಸ್ಥೈರ್ಯ ಬರ್ತದೆ. ವಿದ್ಯಾರ್ಥಿ ದಶೆಯಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಒಂದು ಕುತೂಹಲ ಮತ್ತೆ ಇದಕ್ಕೆ ಇರುವಂತಹ ಲಾಭ ನಷ್ಟಗಳ ಬಗ್ಗೆ ನಾವು ತಿಳ್ಕೋಬೇಕಾಗಿದೆ. ಇಂಥ ಕಾರ್ಯಕ್ರಮವನ್ನ ನಮ್ಮ ಕಾಲೇಜಲ್ಲಿ ಹಮ್ಮಿಕೋಬೇಕು ಅಂತ ಹೇಳ್ಬಿಟ್ಟು ಸುರೇಶ್ ಬೆಳಗೆರೆ ಸರ್ ನನಗೆ ಫೋನ್ ಮಾಡಿ ಕಾರ್ಯಕ್ರಮ ಸೈಮಲ್ಟೇನಿಯಸ್ ಸರ್ ನಡೀತಿದೆ ಸರ್ ಅಂತ ಅಂದ್ರೂ ಸಹ ಇಲ್ಲ, ಈ ಕಾರ್ಯಕ್ರಮ ತುಂಬಾ ಒಳ್ಳೇದು, ನಮ್ಮ ಮಕ್ಕಳಿಗೆಲ್ಲ ಒಂದು ಅನುಕೂಲ ಆಗುತ್ತೆ ಅಂತ ಹೇಳಿದ್ರು ಸಹ ಇದು ಅದಕ್ಕಿಂತ ನಮ್ಮ ತರಗತಿ ಪಠ್ಯಕ್ಕಿಂತ ಮುಖ್ಯವಾದ ಅಂತ ಹೇಳ್ಬಿಟ್ಟು ಅವಕಾಶ ಕೊಟ್ಟೆ. ನಮ್ಮಲ್ಲಿ ಒಂದು ಇನ್ನೂ ದೊಡ್ಡದಾಗಿದ್ರೆ ನಮ್ಮ ಇಲ್ಲಿರುವಂತಹ ಸುಮಾರು.